ಅತ್ತೆ ಒಳ್ಳೆ ಚೆನ್ನಾಗಿ ಮಾಡೋಳೆ ಪಾಯಸನ. ಅಯ್ಯ ಅದ್ಯಾಕ ಪಾಯಸನ ಹಂಗೆ ಕೇಳ್ಬಿಟ್ಟೆ? ಯಾಕ ಏನಾಯ್ತು ನಿಂಗೆ? ಆವಾಗಿಂದ ಹಂಗಾಡ್ತಾ ಇದೆಯಾ? ಕುಡಿಬೇಡ ಸರೋಜಿ, ಆ ಪಾಯಸನ ಕುಡಿಬೇಡ. ಅಯ್ಯಯ್ಯ, ಇನ್ನಿಷ್ಟೇ ಇಷ್ಟದೆ ತಡಿ, ಕುಡ್ದಾಕ್ತೀನಿ. ಚೆನ್ನಾಗಿ ಮಾಡೋಳೆ ಅತ್ತೆ ಪಾಯಸನ. ಏನಾಯ್ತು ನಿಂಕ? ಹಾ, ಏನೋ ನೀನು ಪಾಯಸ ಕುಡಿಯೋದು ನಂಗೆ ಇಷ್ಟ ಇಲ್ಲ. ಯಾಕೋ ಹೊಟ್ಟೆ ತೊಳಸ್ತೈತೆ, ವಾಂತಿಗೆ ಬರಂಗತ್ತೈತೆ, ಹೊಟ್ಟೆಗೆಲ್ಲ ಏನೋ ಧಗೆ. ಅಯ್ಯೋ, ಯಾಕೆ ಹಿಂಗತ್ತೈತೆ? ಹಾ, ಯಾಕೆ ಸರೋಜಿ ಏನಾಯ್ತು? ಯಾಕೋ ಹೊಟ್ಟೆ ಎಲ್ಲ ಒಂಥರ ಏನೋ ಹೊಟ್ಟೆಗೆ ಬೆಂಕಿ ಹಾಕ್ತಂಗದೆ, ಹೊಟ್ಟೆ ಬೇರೆ ತೊಳಸ್ತೈತೆ, ವಾಂತಿ ಇರಕತ್ತೆ ನಂಗೆ. ಹೊಟ್ಟೆ ಗುರಿ, ಹೊಟ್ಟೆ ಗುರಿ, ಹೊಟ್ಟೆ ಗುರಿ. ಅಮ್ಮ ಅಮ್ಮ, ಯಾಕೋ ಅಮ್ಮ ಇರಕತ್ತೆ ಇಲ್ಲ ನಂಗೆ ಹೊಟ್ಟೆ ಗುರಿ, ಹೊಟ್ಟೆ ಗುರಿ ಅತ್ತೆ, ನಂಗೆ ಹೊಟ್ಟೆ ಗುರಿ ಅತ್ತೆ, ಇರಕತ್ತೆ ಇಲ್ಲ ಅತ್ತೆ, ಹೊಟ್ಟೆ ಗುರಿ. ಯಾಕೆ ಸರೋಜಿ ಏನೈತೆ ಅತ್ತೆ? ಹೊಟ್ಟೆ ಗುರಿ ಅಂದ್ರೆ ಉರಿ ಅತ್ತೆ, ಇರ ಅತ್ತೆ ಇಲ್ಲ ಅತ್ತೆ, ನಂಗೆ ಹೆಂಗಂಗ ಆತೈತತ್ತೆ, ವಾಂತಿಗೆ ಬರಂಗ ಆತೈತತ್ತೆ. ಅಯ್ಯೋ, ಎಂತ ಕೆಲಸ ಮಾಡ್ಕೊಂಬಿಟ್ನೆ? ಅವ್ರಿಗೆ ವಿಷ ಆಗೋಕ್ ಹೋಗಿ ನನ್ನ ಹೆಂಡತಿಗೆ ವಿಷ ಹಾಕ್ಬಿಟ್ನಲ್ಲ, ಎಂತ ಕೆಲಸ ಆಗೋಯ್ತು? ಅಯ್ಯೋ, ಹೊಟ್ಟೆಗೆ ಮಗು ಬೇರೆ ಐತೆ, ಎಂತ ಕೆಲಸ ಮಾಡ್ಬಿಟ್ನೆ? ಏನಾಗ್ತೈತೋ ಏನೋ. ಅಯ್ಯೋ, ಬಿರಿನ ಹೋಗಿ ಪಂಡಿತ್ರನ್ನ ಕರ್ಕೊಂಬರ್ತೀನಿ. ಅಮ್ಮ, ಪಂಡಿತ್ರನ್ನ ಕರ್ಕೊಂಬರ್ಲಮ್ಮ? ಹೋಗೋ, ಏ ದೊಡ್ಡದ ಬಿರಿನ ಹೋಗು, ಕರ್ಕೊಂಬೋಗ್ ಪಂಡಿತ್ರನ್ನ. ಬಾಮ್ಮ ಬಾ, ನಿಧಾನವಾಗಿ ಬಾ, ನಿಧಾನವಾಗಿ ಬಾ, ಏನಾಗಲ್ಲ ಬಾಮ್ಮ. ಅತ್ತೆ ಅತ್ತೆ, ನನ್ನ ಕೈಲಿ ರಕ್ತ ಇಲ್ಲ ಅತ್ತೆ. ಹೊಟ್ಟೆ ಎಲ್ಲ ಬೆಂಕಿ ಬಿದ್ದಂಗೆ ಆಗೈತತ್ತೆ, ಹೊಟ್ಟೆ ಉರಿತೈತತ್ತೆ, ನನ್ನ ಕೈಲಿ ರಕ್ತ ಇಲ್ಲ ಅತ್ತೆ, ಹೊಟ್ಟೆ ಎಲ್ಲ ಬೆಂಕಿ ಬಿದ್ದಂಗೈತೆ, ಇರಕ್ಕಾಗ್ತಾ ಇಲ್ಲ ಅತ್ತೆ, ನನ್ನ ಕೈಲಿ ಆಗ್ತಾ ಇಲ್ಲ ಅತ್ತೆ, ಹೊಟ್ಟೆಗೆ ಬೆಂಕಿ ಬಿದ್ದೈತತ್ತೆ, ಇರಕ್ಕಾಗ್ತಾ ಇಲ್ಲ ಅತ್ತೆ. ಅತ್ತೆ ಏನೇನ ಮಾಡತ್ತೆ, ಹೊಟ್ಟೆ ಗುರಿ ತರಕಾಗ್ತಾ ಇಲ್ಲ ಅತ್ತೆ. ಅತ್ತೆ ರೋಷ ತಂಗ ತಡ್ಕಮ್ಮ, ರೋಷ ತಂಗ ತಡ್ಕೊ. ದೊಡ್ಡನ ಪಂಡಿತ್ರನ ಕರ್ಕೊಂಬರಕ್ ಹೋಗೋಣ, ತಡ್ಕಮ್ಮ ರೋಷತ್ತು ತಡ್ಕೊ. ಅತ್ತೆ ಅತ್ತೆ, ಇರಕ್ಕಾಗ್ತಾ ಇಲ್ಲ ಅತ್ತೆ, ನಂಗೆ ಹೊಟ್ಟೆ ಗುರಿ ಅತ್ತೆ. ಅತ್ತೆ ಏನೇನ ಮಾಡುತ್ತೆ ಅತ್ತೆ, ನಂಗೆ ಹೊಟ್ಟೆ ಗುರಿ ಇರಕ್ಕಾಗ್ತಾ ಇಲ್ಲ ಅತ್ತೆ. ಅತ್ತೆ ಇಲ್ಲ ಹಂಗೆ ಮಲ್ಕಮ್ಮ, ಮಲ್ಕ ಇಲ್ಲಿ ಮೆಲ್ಲಿಗಂಗೆ ಮಲ್ಕ. ಅಮ್ಮ ಅಮ್ಮ, ನಾನು ಹೊಟ್ಟೆಗಿರೋ ಮಗು ಬದುಕಿಲ್ಲ ಅತ್ತೆ. ಅತ್ತೆ ಏನತ್ತೆ ಹೊಟ್ಟೆಗೆ ಹಿಂಗೆ ದಗಸೈತಲ್ಲತ್ತೆ, ನಂಗೆ ಎಲ್ಲಿರೋಕ್ಕಾಗ್ತಾ ಇಲ್ಲ ಅತ್ತೆ, ನಂಗೆ ಎಲ್ಲಿರೋಕ್ಕಾಗ್ತಾ ಇಲ್ಲ ಅತ್ತೆ. ಅತ್ತೆ ಅತ್ತೆ, ನನ್ನ ಮಗುಗೆ ಏನೇನೋ ಆಗ್ಬಿಟ್ಟೈತೋ ಏನೋ ಅತ್ತೆ. ಅತ್ತೆ ಇರೋಕ್ಕಾಗ್ತಾ ಇಲ್ಲ ಅತ್ತೆ ನನ್ನ ಕೈಲಿ, ಹೊಟ್ಟೆಗೆ ಜಾಸ್ತಿ ಬಾಧೆ ಆಗ್ತೈತತ್ತೆ. ಅಮ್ಮ ಅಮ್ಮ, ನಮ್ಮಣ್ಣ ಊರಿಗೆ ಬಾ ಅಂತಂದ, ಊರ್ಗನ ಹೋಗ್ಬೇಕಾಗಿತ್ತು. ಅಯ್ಯೋ, ನಂಗೆ ಇರೋಕ್ಕಾಗ್ತಾ ಇಲ್ಲ ಅತ್ತೆ, ಹೊಟ್ಟೆಗೆ ದಗಸ್ತೈತತ್ತೆ ಅತ್ತೆ. ಅತ್ತೆ ಏನೇನೋ ಮಾಡುತ್ತೆ, ಏನೇನೋ ಮಾಡುತ್ತೆ.
ಏನ್ ಮಾಡ್ಲಮ್ಮ, ನಂಗೇನು ತಿಳಿದಮ್ಮ. ಪಂಡಿತರು ಬರ್ತಾರಿರಮ್ಮ, ಬರ್ತಾರಿರು, ಪಂಡಿತರು ಬಂದ್ಬಿಡ್ತಾರಿರು. ಅತ್ತೆ ಅತ್ತೆ ಅತ್ತೆ, ನನ್ನ ಕೈಲಿ ಇರೋಕ್ಕಾಗ್ತಾ ಇಲ್ಲ ಅತ್ತೆ.
ಏ ಏನೈತೆ ಸರೋಜಮ್ಮ? ಯಾಕಮ್ಮ ಏನಾಯ್ತಮ್ಮ? ಯಾಕಮ್ಮ ಸರೋಜಮ್ಮ, ಯಾಕಮ್ಮ ಏನಾಯ್ತಮ್ಮ?
ಮಾವ, ಹೊಟ್ಟೆಗೇನೋ ಬೆಂಕಿ ಬೆಂಕಿ ಬಿದ್ದಂಗೈತೆ ಮಾವ. ನಂಗೆ ಹೊಟ್ಟೆ ಉರಿ ಇರೋದು ಆತ ಮಾವ, ಪ್ರಾಣ ಹೋಗ್ತೈತೆ ಮಾವ. ಮಾವ ಏನಾದ್ರು ಮಾಡ್ ಮಾವ, ನಂಗೆ ಇರೋಕ್ಕಾಗ್ತಾ ಇಲ್ಲ ಮಾವ, ಹೊಟ್ಟೆ ಉರಿ ಮಾವ.
ಯಾಕಮ್ಮ ಈ ಪರಂಗಣ್ಣೆ ತಿಂದೇನಮ್ಮ?
ಅಯ್ಯೋ ಇಲ್ಲ, ನಾನೇ 3 ತಿಂಗಳಿಗೆ ಹೇಳಿದ್ನಿ ಬೇಡಮ್ಮ ಅವೆಲ್ಲ ತಿನ್ಕೊಡ್ದು ಅಂತ. ಇಲ್ಲ ಇಲ್ಲ, ಉಷ್ಣ ಪದಾರ್ಥ ಆಗಲಿ ಪರಂಗಿ ಹಣ್ಣಾಗ್ಲಿ ಏನೂ ಕೊಡಲ್ಲ. ಬೆಲ್ಲ ಕೂಡ ಇವಕ್ಕೂ 5 ತಿಂಗಳಾಗದೆ, ಇವಕ್ಕೂ ನಾನು ಬೆಲ್ಲ ಕೂಡ ಕೊಡ್ತಾ ಇಲ್ಲ. ಏನೂ ತಿಂದಿಲ್ಲ, ಏನಾಯ್ತೋ ಏನೋ ನಂಗೂ ತಿಳಿತಾ ಇಲ್ಲ. ದೊಡ್ಡವನ್ ಹೋಗೋನೆ ಪಂಡಿತ್ರನ್ ಕರ್ಕೊಂಬರಕ್ಕ, ಹೊಟ್ಟೆಗೆ ದಗೆ ದಗೆ ಅಂತ ಹೇಳ್ತಾವಳೆ. ಅಮ್ಮ ಪಂಡಿತರು ಬರ್ತಾವ್ರಮ್ಮ. ಏನ್ ತಿಂದಮ್ಮ ಅಂಬುಜಮ್ಮ? ಏನ್ ತಿಂದ್ಲಾ? ಏನೂ ಇಲ್ಲ ಪಂಡಿತ್ರೆ, ಬೆಳಗ್ಗೆ ನನ್ನ ತಂಗಿ ಊರ್ಗ್ ಹೋದ್ಲು, ಪಾಯಸ ಮಾಡಿದ್ನಿ, ಆಗ ಅಲ್ಲೇ ಐತೆ ಪಾಯಸದ ಬಟ್ಲು, ಪಾಯಸ ಒಂಚೂರು ತಿನ್ಲಷ್ಟೇ. ಆವಾಗಿಂದ ಏನೋ ಹೊಟ್ಟೆಗೆ ದಗೆ ದಗೆ ಅಂತವಳೆ. ಎಲ್ಲಮ್ಮ ಪಾಯಸದ ಬಟ್ಲು? ಆಗ ಪಂಡಿತ್ರೆ ನಿಮ್ಮಿಂದನೇ ಐತೆ, ಆಗಾಗ ಅಲ್ಲೇ ಐತೆ. ಓ ಏನಮ್ಮ ಈ ಪಾಯಸದ ಕೈಯ ಗಂಡೌಷಧಿ ಬರ್ತದೆ? ಹಾ, ಏನು ಗೊತ್ತಾಗಲ್ಲ ನಿಮ್ಗ ಯಾಕೆ ಕೊಡ್ಬೇಕು ಯಾಕೆ ಕೊಡ್ಕೂಡ್ದು ಅಂತ? ಓ ಏನಮ್ಮ ಅಂಬುಜಮ್ಮ ಇಂಥ ಕೆಲಸ ಮಾಡ್ತೀರಾ ನೀವು? ಹಾ, ಇದೇನು ಪಂಡಿತ್ರೆ ಹಿಂಗೆ ಹೇಳ್ತಾ ಇದ್ದೀರಾ? ಬೆಳಗ್ಗೆ ನಾನು ಶೆಟ್ರ ಅಂಗಡಿಗೆ ಹೋಗಿ ಶಾಗೆ ತಕೊಂಬಂದು ಸಕ್ಕರೆ ತಕೊಂಬಂದು ಮಾಡ್ದೋಳು, ಮನೆಯೆಲ್ಲರೂ ತಿಂದಿದ್ರಿ, ಯಾಕೇನೂ ಆಗಿಲ್ಲ. ಏನು ಹೇಳ್ತಾ ಇದ್ದೀರಾ ನೀವು? ನಂಗೇನೋ ಅರ್ಥ ಆಗ್ತಾ ಇಲ್ಲ ಪಂಡಿತ್ರೆ. ಅಯ್ಯೋ ಬೆಳಗ್ಗೆ ನಿಮ್ ದೊಡ್ಡ ಮಗನ್ ಬಂದಿದ್ದಮ್ಮ, ಕುಂಬಳಕಾಯಿ ಹಾಕಿದ್ದೀರಿ, ಇಲಿಗಳ ಕಾಟ ಬಲೆ ಜಾಸ್ತಿ ಆಗ್ಬಿಟ್ಟದೆ, ಇಲಿ ಔಷಧಿ ಕೊಡು ಅಂತ ನಾನು ಕೊಟ್ಟಿದ್ನೆ. ಅದೇ ನಾನೇ ಔಷಧಿ ತಯಾರು ಮಾಡ್ತೀನಲ್ಲ, ಅದೇ ಔಷಧಿನೇ ಇದು.
ಕುಂಬಳಕಾಯಿ ಗಿಡಗಳು ನಮ್ಮ ತೋಟದಾಗ ಕುಂಬಳಕಾಯಿ ಗಿಡ ಹಾಕಿಲ್ಲಲ್ಲ ನಾವು.
ಅದೇನೋ ಅದೆಲ್ಲ ತಿಳಿಸಿ ಅನ್ಬೋಗ್ರೆ, ನಿಮ್ ದೊಡ್ಡ ಮಗನ ಇಸ್ಕೊಂಬಂದಿದ್ವ ಅದೇ ಔಷಧಿನ. ಇವಾಗ ಏನೋ ಅಪ್ಪಿ ತಪ್ಪಿ ಅದಕ್ಕೆ ಏನೋ ಚೆಲ್ಲೋಗೋದ ಏನೋ ತಿಳಿದ್ವ, ಆ ಶಾಗೆ ಪಾಚಕ್ ಬಿದ್ದೋಗದ್ ನೋಡು. ಅಮ್ಮ ಅತ್ತೆ ಇರಕ್ಕಾಗ್ತಾ ಇಲ್ಲ ಅತ್ತೆ ನಂಗೆ ಕೈಲಿ. ಅತ್ತೆ ನಂಗೆ ಹೊಟ್ಟೆಗ್ದಾಗೆ ಇರಕ್ಕಾಗ್ತಾ ಇಲ್ಲ ಅತ್ತೆ. ಏನು ಮಾಡೋಕ್ಕಾಗಲ್ಲಮ್ಮ, ದೊಡ್ಡ ಹಾಸ್ಪಿಟ್ಲ್ ಕರ್ಕೊಂಡೋಗಿ, ಇಲ್ಲ ಅಂತಂದ್ರೆ ಯಮ್ಮನ ಜೀವಕ್ಕೆ ಆಪತ್ತು. ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ, ನೀವು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋಗ್ರಿ. ಇವಾಗ 5 ತಿಂಗಳು ಬಸ್ರಿ, ನಂಗೇನೋ ಮಗು ಮೇಲೆ ಗ್ಯಾರಂಟಿ ಇಲ್ಲ. ಆಯಮ್ಮನ ಉಳಿಸ್ಕೊಂಬೋದು ಏನೋ ನಂಗೆ ಅದ್ರ ಬಗ್ಗೆ ತಿಳಿದಮ್ಮ. ನೀವು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋಗ್ರಮ್ಮ. ಇಲ್ಲಿ ಔಷಧಿ ಏನೋ ಕಡಿಮೆ ಪಾಷಾಣನೇನಮ್ಮ? ಹಾಂ, ಕಡಿಮೆ ಪಾಷಾಣನಾ? ಕರ್ಕೊಂಡೋಗ್ರಮ್ಮ, ನೀವು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋಗ್ರಿ. ನನ್ನ ಕೈಲಿ ಏನೂ ಆಗಲ್ಲಪ್ಪ ಶಾನ್ ಬೋಗ್ರೆ. ಅಂಬುಜಮ್ಮ ಏನು ಬೇಜಾರು ಮಾಡ್ಕೊಂಬಿಟ್ರೆ ಸುಮ್ಮನೆ ನನ್ನ ಕೈಗೆಲ್ಲ ಆಗ್ತದೆ ಅಂತ ಅನ್ನೋದು ತಪ್ಪು, ಪ್ರಾಣಕ್ಕೆ ಅಪಾಯ ಆಗ್ತದೆ. ಹೋಗ್ರಿ, ದೊಡ್ಡ ಪ್ರಾಣ ನಂಗೆ ಉಳ್ಕೊಂಡ್ಲಿ. ಇವಾಗ ಅಲ್ದ್ರೆ ಇನ್ನೊಂದ್ಕಿತ ಆಗ್ತದೆ ಮಗುವ, ಕರ್ಕೊಂಡೋಗ್ರಿ ಬಿರಿನಾ, ಇಲ್ಲಾಂತಂದ್ರೆ ಪ್ರಾಣಕ್ಕೆ ಆಪತ್ತು. ಅತ್ತೆ ಅತ್ತೆ ನನ್ನ ಕೈಲಿರೋಗ ಆತ ಇಲ್ಲ ಅತ್ತೆ. ಅತ್ತೆ, ನಾನು ಯಾರು ಏನು ಮಾಡಿದ್ನತ್ತೆ? ಇಲ್ಲಿ ಮತ್ತೆ ಕೊಟ್ಬಿಟ್ಟವ್ರಲ್ಲ ಅತ್ತೆ ಪಾಯ್ಸನಕ್ಕ. ಯಾರು ಏನು ಮಾಡಿದ್ನತ್ತೆ ನಾನು?
ಲೇ ಬದ್ಮಾಶ್, ಮಾತಾಡೋ. ಇಲ್ಲ ಅಂತಂದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಬಂದೂಕ್ ತಗೊಂಬಂದು ಕರೆಕ್ಟಾಗಿ ಹಣೆ ಮೇಲೆ ಇಕ್ಕಿ ಶೂಟ್ ಮಾಡಿಬಿಟ್ಟು ಸಾಯಿಸ್ಬಿಡ್ತೀನಿ. ನಾನು ಜೈಲ್ಗೆ ಹೋದ್ರೂ ಪರವಾಗಿಲ್ಲ. ಬದ್ಮಾಶ್ ನನ್ನ ಮಗನೇ, ಏನಾಯಿತು ಅಂತ ಬಾಯ್ ಬಿಡೋ. ಇಲ್ಲ ಅಂತಂದರೆ ನೋಡೋ, ಸುಮ್ಮನೆ ಇರಲ್ಲ ನಾನು. ಥೂ, ನಿನ್ನ ಜನ್ಮ ಕಷ್ಟ. ತುಂಬಿದ ಬೊಸ್ರಿನೇ ಇಟ್ಕೊಂಡ್ಬಿಡ್ತಾ ಇದೆಯಲ್ವ ನಿನ್ನ ಎದೆ ಮೇಲೆ. ಏನೋ ಮಾಡ್ದೋ ಬದ್ಮಾಶ್ ನನ್ನ ಮಗನೇ, ಬೊಗಳು.
ಅದನ್ನೆಲ್ಲ ಆಮೇಲೆ ಮಾತಾಡಿದ್ರಾಗಲ್ಲ. ಫಸ್ಟು ಬಾ ಸರೋಜನ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಬಾ. ನಡಿ, ಗಾಡಿ ಕಟ್ ನಡಿ. ದೊಡ್ಡನ ನಡಿಯಾ, ನಡಿ, ಗಾಡಿ ಕಟ್ ನಡಿ.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಏನಾಗಿದೆ ಅಂತ ತಿಳ್ಕೊಳೋವರೆಗೂ ನಾನು ಗಾಡಿ ಕಟ್ಟಕ್ಕೆ ಯಾರನ್ನೂ ಬಿಡಲ್ಲ. ಆ ಹುಡುಗಿ ಸತ್ತೋದ್ರೂ ಪರವಾಗಿಲ್ಲ, ಇಲ್ಲಿ ಏನಾಗಿದೆ ಅಂತ ನಾನು ತಿಳ್ಕೊಬೇಕು. ನನ್ನ ಮನೆಗೆ ಇಂಥ ವಿಷಜಂತು ಐತೆ ಅಂತ ನಂಗೆ ಇವತ್ತೇ ತಿಳಿತಿದ್ದು. ಏನದು? ಬಾಯ್ ಬಿಡು. ಇಲ್ಲ ಅಂತಂದ್ರೆ ನನ್ನ ಮಗನೇ, ನಿನ್ನ ಏನು ಮಾಡ್ತೀನಂತ ನಂಗೆ ತಿಳಿದು. ಏನೋ ಮಾಡಿದೆ? ಇಲ್ಲಿ ಔಷಧಿ ತಗೊಂಬಂದು ಏನು ಮಾಡಿದೆ ಬೊಗಳು?
ಅಪ್ಪ, ಅದು ಅಪ್ಪ, ನಾನೇನು ಮಾಡಿಲ್ಲಪ್ಪ, ನಾನೇನು ಮಾಡಿಲ್ಲ. ಮಾವ ಮಾವ, ನನ್ನ ಕೈಲಿ ಇರಕ್ಕಾಗ್ತಾ ಇಲ್ಲ ಮಾವ, ಆಸ್ಪತ್ರೆಗೆ ಕರ್ಕೊಂಡೋಗ್ರಿ ಮಾವ.
ಬಿರಿನ ಮಾತಾಡಬೇಕು, ಇವಾಗ ಟೈಮ್ ಇಲ್ಲ. ಬಿರಿನ್ ಮಾತಾಡ್ಬೇಕು ನೀನು. ಇಲ್ಲ ಅಂತಂದರೆ ನನ್ನ ಮಗನೇ, ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಸುಮ್ಮನೆ ಬಿಡಲು, ಮಾತಾಡು.
ಮಾವ, ನಮ್ಮ ಯಜಮಾನ್ರಿಗೆ ಯಾಕೆ ಮಾವ ನನಗೆ ಇಲ್ಲಿ ಔಷಧಿ ಹಾಕ್ತಾರೆ? ನೀವು ಕೇಳ್ತಾ ಇರೋದು ಏನು ಮಾವ? ನಾನಂದ್ರೆ ಪ್ರಾಣ ಬಿಡ್ತಾರೆ ಅವರು. ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಮಾವ, ನನ್ನ ಮಗು ನಂಗೆ ಉಳಿಸ್ಕೊಟ್ರಿ ಮಾವ. ಮಾವ, ಅಲ್ಲ, ಇವಾಗ ಮಾತಾಡ್ಕೊಂಡು ನಿಂತ್ಕೊಳಕ್ ಸಮಯನ ಇದು? ಹಾಂ, ಅವಳು ಹಂಗೆ ಒತ್ಲಾಡ್ತವಳೆ. ನಡೀರಿ, ಆಸ್ಪತ್ರೆಗೆ ಹೋಗೋಣ ನಡೀರಿ. ಮಾವ, ಅವ್ರದ್ದೇನು ತಪ್ಪಿಲ್ಲ ಮಾವ. ಏನೋ ಎಲ್ಲಿಕ್ಕಿದ್ರೋ ಏನೋ, ಒಂಚೂರು ಉದ್ರಿ ಬಿದ್ದೋಗಿರ್ಬೇಕು ಮಾವ. ಮಾವ, ನಂಗೆ ಹೊಟ್ಟೆ ನೋವು ಇರೋಕ್ಕಾಗ್ತಾ ಇಲ್ಲ ಮಾವ. ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗು ಮಾವ, ನನ್ನ ಮಗುನ ಉಳಿಸ್ಕೊಡು ಮಾವ.
ಮಾತಾಡೋ ಬದ್ಮಾಶ್, ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ. ಸುಮ್ಮನೆ ಬಿಡಲ್ಲ ಅಂದರೆ ಬಿಡಲ್ಲ. ಬಾಯ್ ಬಿಡು, ಮಾತಾಡಬೇಕು.
ಅಪ್ಪ, ಸರೋಜಿನ ಇವಾಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದು ನಡಿಯಪ್ಪ. ಅಪ್ಪ, ಅವಳು ನೋಡಪ್ಪ, ಹೊಟ್ಟೆ ಗುರಿ ಉರಿ ಅಂತ ಹೇಳ್ತಾವಳೆ, ಕರ್ಕೊಂಡು ಹೋಗೋಣ ಬಾಪ್ಪ. ಹಾಸ್ಪಿಟ್ಲಿಂದ ಬಂದ್ಮೇಲೆ ಇದೆಲ್ಲ ಮಾತಾಡೋಣಪ್ಪ. ಅಪ್ಪ ಬಾಪ್ಪ.
ಆವಾಗಿನ ಹೇಳಿದ್ನಲ್ಲ, ನಿನ್ನ ನೆಂಟರು ಸತ್ತೋದ್ರೂ ಪರವಾಗಿಲ್ಲ, ಸತ್ಯ ಈಚೆಗೆ ಬರ್ಬೇಕು ನನಗೆ. ಸತ್ಯ ಏನಾಯ್ತು ಅದು ಈಚೆಗೆ ಬರಬೇಕು. ನಿನ್ನ ಸುಳ್ಳು ಕಾಲ ಇಲ್ಲ ನನ್ನ ಹತ್ರ. ನೀನು ಹೇಳು, ಏನು ಮಾಡಿದೆ? ಅದನ್ನ ತಗೊಂಬಂದು ಏನು ಮಾಡಿದೆ? ಆ ಪಾಯಸಕ್ಕೆ ಯಾಕಾಗ್ತೆ? ಬಾಯ್ ಬಿಡಬೇಕು.
ಲೇ ದೊಡ್ಡನೆ, ಬಿರಿನ ಹೇಳ್ಬಿಡು ಏನಂತ. ಅವಳನ್ನ ಬಿರಿನ ಆಸ್ಪತ್ರೆಗೆ ಕರ್ಕೊಂಡೋಗೋಣ. ಏನೇನ ಹೆಚ್ಚು ಕಡಿಮೆ ಆದತ್ತು ಏನಾಯ್ತು ಅಂತ ಹೇಳ್ಬಿಡು. ಅಮ್ಮ, ನಾನೇನು ಮಾಡಿಲ್ಲಮ್ಮ, ನಾನೇನು ಮಾಡಿಲ್ಲ, ನನ್ನ ಪಾಯಸಕ್ಕೇನು ಹಾಕಿಲ್ಲ, ನಂಗೇನು ತಿಳಿದಮ್ಮ.
ಏಯ್, ನನ್ನ ಹತ್ರನೇ ಆಟ ಆಡ್ತೀಯ ನೀನು? ಹಾಂ, ನನ್ನ ಹತ್ರನೇ ಆಟ ಆಡ್ತೀಯಾ? ನನ್ನ ಹತ್ರ ಆಡ್ದಾಗ ನಡೆದಿದ್ದೆಲ್ಲ ನಾನು ಮರ್ತೋಗ್ಬಿಟ್ಟು ಅನ್ಕೊಂಡೇನೋ? ಅದನ್ನೇ ಮನ್ಸಾಗಿಕೊಂಡು ನೀನೇನೋ ಮಾಡಿದ್ದೀಯ ಕಿತಾಪತಿ. ಏನು ಮಾಡಿದೆ ಅಂತೇಳು. ಬಾಯ್ ಬಿಡು, ಬಾಯ್ ಬಿಡು.
ಮಾವ, ಈ ಟೈಮಾಗ ಇದೆಲ್ಲ ಬೇಕಾ ಮಾವ? ಮಾವ, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗು ಮಾವ. ಅಮ್ಮ ಅಮ್ಮ.
ಏ ದೊಡ್ಡನೆ, ಹೋಗು, ಹೋಗಿ ರೇಣುಕಮ್ಮ ನಂಗೆ ಕರ್ಕೊಂಬೋಗಿ ಬಿರಿನ ಹೋಗು. ಯಾಕಮ್ಮ ಹೋಗು ಅಂತ ಹೇಳಿದ್ ನೀನು? ಬಿರಿನಾಗ ರೇಣುಕಮ್ಮನ್ ಕರ್ಕೊಂಬೋಗು.
ಯಾಕೆ, ಏನಾಯ್ತೆ?
ಅಯ್ಯೋ, ಏನೋ ಮೈ ಕಳ್ದೋದಂಗೈತೆ. ಮೆಲ್ಲಿಗಂಗೆ ಹಿಡ್ಕ, ರೂಮಕ್ಕಂಗೆ ಕರ್ಕೊಂಡು ಹೋಗೋಣ.
5 ತಿಂಗಳಾಗಿತ್ತಲ್ಲ ಮಗುಕ.
ಅಮ್ಮ ಅಮ್ಮ, ಅತ್ತೆ ಅತ್ತೆ, ಹೊಟ್ಟೆಲ್ಲ ಏನೋ ಒಂಥರ ಆಯ್ತತ್ತೆ ಅತ್ತೆ.
ಏಯ್ ನಡಿ, ಆಸ್ಪತ್ರೆಗೆ ಹೋಗೋಣ ನಡಿ.
ಇರು, 5 ನಿಮಿಷ ಹಂಗೆ ರೇಣುಕಮ್ಮನ್ ಬಂದ್ಬಿಡ್ಲಿ, ಆಮೇಲೆ ಕರ್ಕೊಂಡು ಹೋಗೋಣ. ಮುಂದುವರೆದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.